ಹಾಗೂ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಮಂಜೇಗೌಡರು ಕೂಡ ಈ ಒಂದು ಆ, ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಸ್ವಾಗತ ಕೋರ್ತೇನೆ. ಈ ಕಾರ್ಯಕ್ರಮದ ಒಂದು ಪ್ರಾಸ್ತಾವಿಕ ನುಡಿಯನ್ನು ಶ್ರೀಯುತ ನಿರ್ದೇಶಕರಾದ ಎ ರವಿ ಅವರು ಮಾತಾಡ್ತಾರೆ.
ಆತ್ಮೀಯ ಮಾಧ್ಯಮ ಮಿತ್ರರೇ,
ಒಂದು ನಿಮಿಷ, ಒಂದು ನಿಮಿಷ. ರೆಡಿನಾ? Okay okay.
ಮಾಧ್ಯಮ ಮಿತ್ರರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಹಾಸನದ ಪೆನ್ ಡ್ರೈವ್ ವಿಚಾರದಲ್ಲಿ ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರ ಬಗ್ಗೆ ಅವಹೇಳನವಾಗಿ ಮಾತನಾಡೋದು, ಚಿತ್ರನ ವೈವಿಕರಿಸಿ ವಿಚಿತ್ರವಾಗಿ ತೋರಿಸುವಂಥದ್ದು ಮತ್ತು ಅವರಿಗೆ ನಿಂದನೆ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಅದು ಯಾವುದೇ ಕಾರಣಕ್ಕೂ ನಡೀಬಾರ್ದು ಮತ್ತು ಮಾಡಬಾರ್ದು. ಅವರು ದೇಶ ಕಂಡ ಅಪ್ರತಿಮ ರಾಜಕೀಯ ನಾಯಕರಲ್ಲಿ ಅವರು ಒಬ್ಬರು. ಮತ್ತು ಇನ್ನೊಂದು ವಿಚಾರ ವಿಶೇಷ ಏನಂದರೆ, ಲೋಕಸಭೆಯಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನ ಕಲ್ಪಿಸಿಕೊಟ್ಟ ಮೊದಲನ ವ್ಯಕ್ತಿ ಅವರು. ಸೊ ಈ ರೀತಿ ಇದ್ದಾಗ ಪ್ರತಿಭಟನೆ ಮಾಡಿ ಯಾವ ರೀತಿ ಮಾಡಬೇಕು, ನ್ಯಾಯಯುತ ಮಾಡೋಂಥದ್ದು ಮಾಡಿ, ಅದನ್ನು ದೇವೇಗೌಡರ ಹೆಸರು ಬಳಸ್ಕೊಳ್ಳೋದು, ದೇವೇಗೌಡರ ಮಧ್ಯಕ್ಕೆ ತರೋಂಥ ವಿಚಾರ, ದೇವೇಗೌಡರೇ ಆ ಇದರಲ್ಲಿ ಇದೆ ಭಾಗಿಯಾಗಿದ್ದಾರೆ ಅಂತಲೇ ಬಿಂಬಿಸುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಅದು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡೋಂಥ ವಿಚಾರಗಳಲ್ಲ, ಖಂಡಿತ ಅದೆಲ್ಲ ಮಾಡಬೇಡಿ. ಯಾಕೆ ಅಂತಂದರೆ ನಮ್ಮ ಮೈಸೂರು ಜಿಲ್ಲಾ ಒಕ್ಕಲಿಗ ಸಂಘ ಅದಕ್ಕೆ ತಕ್ಕಂತೆ ಪ್ರತಿಭಟನೆ ಮಾಡೋಕೆ ನಾವು ಸಿದ್ಧ ಇದ್ದೀವಿ. ಬಟ್ ಏನಂದ್ರೆ ಇದು ವಿಚಾರದಲ್ಲಿ ಯಾವ ರೀತಿ ನ್ಯಾಯಯುತ ಮಾಡಬೇಕು, ಅದು ನ್ಯಾಯಯುತ ಮಾಡಿ ಅಂತೇಳಿ ತಿಳುವಳಿಕೆ ಪಡಿಸೋಣ ಅಂತೇಳಿ ಈ ಸಭೆ ಕರೆದಿದ್ದೀವಿ.
ಏನ್
ಸ್ಟ್ಯಾಂಡ್ ಏನಿಲ್ಲ, ಅದು ಏನಿಗೆ ಎಸ್ ಐ ಟಿ ತನಿಖೆ ಕೊಟ್ಟಿದ್ದಾರೆ, ಅದು ಎಸ್ ಐ ಟಿ ತನಿಖೆ ನಡೀಲಿ. ಅದು ನಕಲಿಯೋ ಅಸಲಿಯೋ ಎಂಬ ನಿರ್ಧಾರ ಮಾಡ್ತಾರೆ ಅವರು, ಯಾರು ತಪ್ಪಿತಸ್ಥರು. ಈಗ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರ ಕುಮಾರಸ್ವಾಮಿ ಅವರು ಹೇಳಿದಾರಲ್ಲ, ಉಪ್ತಿದವ್ರು ನೀರು ಕುಡಿತಾರೆ ಅಂತೇಳಿ, ಅದಕ್ಕೆ ಎಲ್ಲರೂ ಭದ್ರವಾಗಿರ್ಬೇಕು. ಬಟ್ ಆ ವಿಚಾರವಾಗಿ ಹಿರಿಯ ಮುತ್ಸದ್ದಿ ದೇವೇಗೌಡರನ್ನ ಎಳಿಬಾರದು ವಿಚಾರವಾಗಿ ಅಂತೇಳಿ ನಮ್ಮ ಅಭಿಪ್ರಾಯ.
ಅಂದ್ರೆ ಇದ್ರೂ ಪರವಾಗಿಲ್ಲ ಸರ್, ದೇವೇಗೌಡರ ಹೆಸರನ್ನ ದಯವಿಟ್ಟು ತರಬೇಡಿ. ಯಾಕೆಂದ್ರೆ ಅವ್ರು ರಾಜಕೀಯದಲ್ಲಿ ಎಷ್ಟು ಆಲ್ಮೋಸ್ಟ್ ಒಂದು ಐವತ್ತು ಅರವತ್ತು ವರ್ಷದಿಂದ ರಾಜಕಾರಣ ಮಾಡಿದ್ದಾರೆ. ಈ ರಾಜಕಾರಣ ಮಾಡಿರೋ ಟೈಮಲ್ಲಿ ಅವರು ಇಲ್ಲಿವರೆಗೂ ಕೂಡ ನಾಡು ನುಡಿ ಅಂತ ಬಂದಾಗ ಪ್ರಪ್ರಥಮ ಹೆಸರು ಕರ್ನಾಟಕದಿಂದ ಬರೋ ಹೆಸರು ದೇವೇಗೌಡರು. ಸೊ ಈ ವಿಚಾರವಾಗಿ ಈಗ ನಿಮಗೆ ಗೊತ್ತು, ಒಂದು ಒಂದು ಲಾಸ್ಟ್ ಒಂದು ಹುಬ್ಳಿ ಒಂದು ಹತ್ಯೆ ಕೇಸ್ ಆಯ್ತು, ಎಲ್ಲೋಗಿರೋ ಮಹಿಳಾ ಸಂಘಟನೆಗಳು ಅವೆಲ್ಲ. ಈಗ ನಾನು ಹೇಳ್ತಾ ಇರೋದು, ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಯಾವುದೇ ತರ ಅದ್ರ ಬಗ್ಗೆ ಎರಡು ಮಾತು ಇಲ್ವೇ ಇಲ್ಲ, ಎರಡು ಮಾತು ಇಲ್ವೇ ಇಲ್ಲ.
ಆ ಇಲ್ಲ.
ಬಟ್ ದೇವೇಗೌಡರ ಹೆಸರು ಯಾಕೆ ತರ್ತಿದ್ರೆ ಮಧ್ಯಕ್ಕೆ? ದೇವೇಗೌಡರ ಹೆಸರು ತರೋದು, ದೇವೇಗೌಡರ ಭಾವಚಿತ್ರ ವಿರೂಪ ಮಾಡೋದು, ದೇವೇಗೌಡರ ಮೇಲೆ ಅವಹೇಳನಕಾರಿಯಾಗಿ ಮಾತಾಡೋದು, ಇದು ಖಂಡಿತ ಸ್ವೀಕಾರ ಇಲ್ಲ ಸರ್. ಈಗ ದೇವೇಗೌಡರು ನಾವು ಆದರ್ಶ ರಾಜಕಾರಣಿಯಿಂದ ಇಡೀ ದೇಶ ಅಲ್ಲ, ಇವನ್ ಪ್ರಧಾನಿಗಳು, ಮಾಜಿ ಪ್ರಧಾನಿಗಳು, ಬೇರೆ ಬೇರೆ ಪಕ್ಷದವರು ಕೂಡ ಹೊಗಳ ಹೊಗಳ್ತಾರೆ ಅವ್ರ ಬಗ್ಗೆ. ಸೊ ದಯವಿಟ್ಟು ದೇವೇಗೌಡರ ಹೆಸರು ದಯವಿಟ್ಟು ಈ ವಿಷಯದಲ್ಲಿ ಮಧ್ಯೆ ತರಬೇಡಿ. ಯಾರು ಯಾರು ತಪ್ಪು ಯಾರು ಮಾಡಿ ಶಿಕ್ಷೆ ಆಗಲಿ, ಅದ್ರ ಬಗ್ಗೆ ನಾವು ಯಾರು ಸಮರ್ಥನೆ ಯಾರು ಮಾಡ್ತಾ ಇಲ್ಲ. ಈಗ ನಾನೇ ಒಬ್ಬ ನಾಗರಿಕ ಸಮಾಜದಲ್ಲಿದ್ದು ಅದ್ರ ಬಗ್ಗೆ ಯಾವುದೇ ತರ ಸಮರ್ಥನೆ ಮಾಡ್ತಾ ಇಲ್ಲ. ತಪ್ಪಾಗಿ ಶಿಕ್ಷೆ ಆಗಲಿ, ಶಿಕ್ಷೆ ಕೊಡಿ. ಬಟ್ ದೇವೇಗೌಡರ ಹೆಸರನ್ನ ದಯವಿಟ್ಟು ಯಾರು ತರಬೇಡಿ. ದೇವೇಗೌಡರ ಹೆಸರನ್ನ ತಾವು ಬಂದ್ರೆ ನಾವು ನಿಮ್ಮ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋಕ್ಕಾಗತ್ತೆ ಅಂತ ಈ ಮೂಲಕ ನಾವು ಮೈಸೂರು ಹಾಗೂ ಚಾಮರಾಜನಗರ ಒಕ್ಕಲಿಗ ಸಂಘದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಯಾರು?
ದೇವೇಗೌಡರ ಹೆಸರು ತಂದ ತರ್ತಾರೆ ಈ ವಿಷಯ ವಿಚಾರವಾಗಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಸರ್.
ಅದು ಯಾವುದೇ ಪಕ್ಷ ಆಗಿರಲಿ, ನಾವು ಪಕ್ಷ ವಿಚಾರ ಪಕ್ಷ ವಿಚಾರ ಮಾಡ್ತಿಲ್ಲ.
ಯಾವುದೇ ಪಕ್ಷ ಆದ್ರೂ ಪಕ್ಷಾತೀತವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಅದು ಉಗ್ರ ಪ್ರತಿಭಟನೆ ಮಾಡೋದು.
ಪಕ್ಷಾತೀತವಾಗಿ ದೇವೇಗೌಡರಿಗೆ ಅವರದೇ ಆದ ಅಭಿಮಾನಿ ಅಭಿಮಾನಿ ವರ್ಗ ಇದೆ ದೇವೇಗೌಡರಿಗೆ. ಆ ಅದೇ ಆ ಕಾರಣದಿಂದ ದೇವೇಗೌಡರ ಹೆಸರು ತರಬೇಡಿ, ದಯವಿಟ್ಟು ಈ ವಿಷಯದಲ್ಲಿ ತರಬೇಡಿ ದೇವೇಗೌಡರ ಹೆಸರನ್ನ. ನಿಮ್ಮ ರಾಜಕಾರಣ ಅಂದ್ರು ರಾಜಕಾರಣ ಮಾಡಿ, ನಾವು ರಾಜಕಾರಣದ ಬಗ್ಗೆ ನಾವು ಯಾವುದೇ ಇಲ್ಲ, ನಿಮ್ಮ ಪಾರ್ಟಿಗಳೇನಿದೆ ರಾಜಕಾರಣ ಮಾಡಿ. ಬಟ್ ನಮ್ಮ ಸಮಾಜದ ಆಗ್ರಮನ ನಾಯಕರನ್ನು ಎಚ್ ಡಿ ದೇವೇಗೌಡರು, ದಯಮಾಡಿ ದೇವೇಗೌಡರನ್ನ ಈ ವಿಷಯದಲ್ಲಿ ಮಧ್ಯೆ ತರಬೇಡಿ ಅಂತ ನಾವು ಈ ಮೂಲಕ ಮನವಿ ಕೂಡ ಮಾಡ್ತೀವಿ, ಹಾಗೆ ಎಚ್ಚರಿಕೆ ಕೂಡ ಕೊಡ್ತೀವಿ.
ನಾವು ದೇವೇಗೌಡರು ಹಿರಿಯ
ದೇವೇಗೌಡರ ಪ್ಲಸ್ ನಮ್ಮ ಜನಾಂಗದ ಹಿರಿಯ ಮುತ್ಸದ್ದಿಯವರು, ಮಾಜಿ ಪ್ರಧಾನಿಗಳು, ಈ ಕ- ಕರ್ನಾಟಕ ರಾಜ್ಯದ ಮಾಜಿ ಪ್ರಧಾನಿಗಳು, ನಮ್ಮ ನಮ್ಮ ಜನಾಂಗ ಒಂದು ಹೆಮ್ಮೆ. ಕೆಂಪೇಗೌಡರನ್ನ ಎಷ್ಟು ನಾವು ಗೌರವ ಕೊಡ್ತೀವಿ, ಅದೇ ಥರ ದೇವೇಗೌಡರು ಗೌರವ ಕೊಡ್ತೀವಿ. ಈಗ ಪ್ರಜ್ವಲ್ ಮಾಡಿರೋದು ಅದು ವೈಯಕ್ತಿಕ, ಅದು ತನಿಖೆ ಆಗಬೇಕು. ಅದರಲ್ಲಿ ಸುಮ್ಮನೆ ಅವ್ರ ತಾತನ ಲೆಪಕ್ಕೆ ಅವ್ರ ಹೆಸರು ತರೋದು, ಅದನ್ನ ರಾಜಕಾರಣ ಬಳಸೋದು ನಾವು ಖಂಡಿಸ್ತೀವಿ. ಇವಾಗ ಕುಮಾರಣ್ಣ ಇದೆ, ಉಪ್ಪಿನ ನೀರು ಕುಡಿಬೇಕು ಅಂತ ಪ್ರಜ್ವಲ್ ತಪ್ಪು ಮಾಡಿದ್ರೆ ನ್ಯಾಯ ಇದೆ, ಅದಕ್ಕೆ ಏನು ಬೇಕು ಕಾನೂನು ರೀತಿ ಕ್ರಮ ತಗೋತಾರೆ. ನಿರಪರಾಧಿ ಅಂದರೆ ನಿರಪರಾಧಿ ಆಗ್ತಾರೆ. ಅದಕ್ಕೋಸ್ಕರ ಸುಮ್ಮನೆ ದೇವೇಗೌಡರು ಮೊಮ್ಮಗ ಅವ್ರು ಏನೋ ಒಂದು ಹೇಳ್ಕೊಂಡು ರಾಜಕಾರಣವಾಗಿ ಅದನ್ನ ಸುದ್ದಿ ಮಾಡ್ಬೋದು ಅನ್ನೋದು ನಮಗೆ ಮನ್ಸಿಗೆ ನೋವಾಗಿದೆ ಅಷ್ಟೇ. ಇವಾಗ ನಾನು ತಪ್ಪು ಮಾಡಿದ್ರೆ ನಮ್ಮ ತಾತನ ದೂರಣೆ ಮಾಡೋದು ಯಾವ ಲೆಕ್ಕ ಅದು?
ಸರ್, ಈಗ
ನನ್ನ
ಸರ್, ಇದು ಶಿಕ್ಷೆ ಆಗಬೇಕು ಅನ್ನೋದ್ರಲ್ಲಿ ಎಲ್ಲರೂ ನೂರಕ್ಕೆ ನೂರು ಭಾಗ ಅದು ಕರೆಕ್ಟಾಗಿದೆ. ವಿಚಾರ ಹೇಳ್ತಾ ಇರೋದು ಇಷ್ಟೇ. ಮೀಡಿಯಾ ಈಗ ಅದು ಅಸಲಿನೋ ನಕಲಿನೋ ಅಂತ ನಮ್ಮ ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದಾರಲ್ಲ, ಅಷ್ಟೊಂದು ಪ್ರೂವ್ ಆಗಲಿ ಅಂತ ಹೇಳಿದಾರಲ್ಲ, ಅಸಲಿನೋ ನಕಲಿನೋ ಪ್ರೂವ್ ಆಗಲಿ, ಎಸ್ ಐ ಟಿ ತನಿಖೆ ಮಾಡ್ತದೆ, ಅದ್ರಲ್ಲಿ ಯಾರು ತಪ್ಪಿಸತ್ರಿದ್ದಾರೆ. ಪ್ಲಸ್ ಸರ್, ಇನ್ನೊಂದು ವಿಚಾರ ಏನಂದ್ರೆ, ಮಾನ್ಯ ಕುಮಾರಣ್ಣ ಅವರು ನನಗೆ ಹೇಳಿದ್ದಾರೆ, ಈ ವಿಡಿಯೋ ರಿಲೀಸ್ ಮಾಡಕ್ಕೆ ಯಾರು ಮೂಲ ಕಾರಣಕರ್ತರು, ಆ ಮಹಿಳೆಯರದು ಫ್ಯೂಚರು ಮತ್ತೆ ಅವರ ಇದನ್ನ ನೋಡ್ಬೇಕಿತ್ತಲ್ಲ ಅವನು,
ಆ ವಿಡಿಯೋ ಸರ್ ಯಾರ ಮುಖನೂ ಬ್ಲರ್ ಮಾಡಿಲ್ಲ ಪಾಪ. ನಾವು ಹೇಳ್ಬೇಕಂತಂದ್ರೆ ಮೇನ್
ಅದು ಮೇನ್ ಅಲ್ವಾ ಸರ್?
ಅಂದ್ರೆ ಆ ಆ ವಿಚಾರ ತನಿಖೆ ಆಗ್ಬೇಕು ಅಂತ.
ಅದು ಯಾಕೆ ತನಿಖೆ ಆಗ್ಲೇಬೇಕಲ್ಲ ಸರ್ ಅದು.
ಸರ್ ತನಿಖೆ ಆಗ್ಲೇಬೇಕದು.
ಈಗ ಒಂದ್ ನಿಮಿಷ, ರಾಜಕೀಯವಾಗಿ ಯಾರು ಬೇಕಾದ್ರೂ ಹೋರಾಟ ಮಾಡ್ಲಿ.
ಹಾ,
ರಾಜಕೀಯವಾಗಿ ಇವರು ರಾಜಕೀಯ ಪರ್ಸನಲ್ ವಿಷಯನ ಬಳಸ್ಕೋಬಾರ್ದು. ಯಾವೊಬ್ಬ ವ್ಯಕ್ತಿ ತಪ್ಪು ಮಾಡ್ತಾನೆ, ಆ ವ್ಯಕ್ತಿಗೆ ಕಾನೂನಲ್ಲಿ ಅವನು ತಪ್ಪು ಮಾಡಿದಾಗ ಕಾನೂನು ಅವನಿಗೆ ಶಿಕ್ಷೆ ಕೊಡ್ತದೆ. ಅವನ್ದೇ ತಪ್ಪು ಮಾಡಿದೆ ಅಂದ್ಬಿಟ್ಟು ಅವ್ರ ಅಪ್ಪಂಗೋ ಅವ್ರ ಹೆಂಡತಿಗೋ ಅವ್ರ ಮಕ್ಳಿಗೋ ಶಿಕ್ಷೆ ಕೊಡೋದು ಇದೆಯಾ ಯಾವ ತರ? ಆ ತರದ್ರಲ್ಲಿ ಯಾವುದೇ ರೀತಿಯ ರಾಜಕೀಯ ಬಳಸ್ಕೋಬಾರ್ದು. ಇದು ರಾಜಕಾರಣ ಮಾಡುವಾಗ ಅವ್ರವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ, ಅವ್ರವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ಲಿ. ಇವರು ವೈಯಕ್ತಿಕವಾಗಿ ಇವತ್ತು ಅರವತ್ತೆರಡು ಅರವತ್ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತಹ ಒಬ್ಬ ಅನುಭವಸ್ಥ, ನಮ್ಮ ಕರ್ನಾಟಕದ ಹೆಮ್ಮೆಯವರು, ಆಯ್ತಾ, ಏನೋ ಕರ್ನಾಟಕದ ಕಿರೀಟಿ ತರ ಇರುವಂತ ವ್ಯಕ್ತಿನ ನೀವು ರಾಜಕಾರಣದಲ್ಲಿ ಅವ್ರನ್ನ ಎದುರಿಸಕ್ಕಾಗದೆ ಅವ್ರನ್ನ ಉದ್ದೇಶಪೂರ್ವಕವಾಗಿ ಈ ತರನ ನೀವು ಕುತಂತ್ರ ಮಾಡ್ಬಿಟ್ಟು ಕುತಂತ್ರ ಮಾಡ್ಬಿಟ್ಟು ಮಾಡ್ತಾ ಇದ್ರಲ್ಲ, ಕುತಂತ್ರ ಮಾಡೋದು ಇದನ್ನ ಯಾಕೆ ಈಗ ಚುನಾವಣೆ ಈಗ ಆಲ್ರೆಡಿ ನೋಡಿ ಕರ್ನಾಟಕ ರಾಜ್ಯದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರ ಚುನಾವಣೆ ಆಗಿದೆ, ಇನ್ನು ಹದಿನಾಲ್ಕು ಇದೆ.
ಷಡ್ಯಂತ್ರಗಳು ಮಾಡಬೇಡಿ ಅಂತೀವಿ.
ಈ ಒಂದು ಅಕ್ಷರ ಮಾಡ್ಕೊಂಡು ನೀವು ಯಾಕೆ ಮಾಡ್ತಾ ಇದ್ದೀರಾ? ನಿಮ್ಮ ಕೆಲಸ ಕಾರ್ಯಗಳನ್ನ ನೋಡ್ಕೊಂಡು ಮಾಡಿ ನೀವು, ಆಯ್ತಾ? ಅದನ್ನ ಒಂದು ಹೇಳಕ್ ಬರ್ತೀನಿ. ಏನಕ್ಕೆ ಅಂತಂದ್ರೆ ಯಾವೊಬ್ಬ ನಾಯಕರ್ಲಿ, ಅದು ಯಾವ ಪಕ್ಷದಲ್ಲಾರ ಇರ್ಲಿ, ನಮ್ಮ ಮೈಸೂರು ಮತ್ತು ಚಾಮರಾಜ ಒಕ್ಕಲಿಗ ಸಂಘ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲಿ ಅಂತಾರೆ ಫಸ್ಟ್ ಆಗ್ರಹ ಮಾಡೋದು, ಆಯ್ತಾ? ಅದನ್ನ ಯಾವತ್ತೂ ನಾವು ಕಣ್ಸೇ ಕಣಿಸ್ತೀವಿ. ಆದ್ರೆ ಇವತ್ತು ಸರ್ಕಾರ ಏನ್ ಮಾಡಿದೆ, ಎಸ್ ಐ ಟಿ ವಹಿಸಿದೆ, ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ. ಹೊರಗಡೆ ಬಂದ್ಮೇಲೆ ಖಂಡಿತ ಅವ್ರಿಗೆ ಶಿಕ್ಷೆ ಕೊಡ್ಲಿ ಅಂತ ನಾವು ಒತ್ತಾಯ ಮಾಡ್ತೀವಿ. ನಾವು ನಮ್ಮ ಸಮಾಜದಲ್ಲಿ ತಪ್ಪನ್ನ ನಾವು ಸಮರ್ಸ್ಕೊಳ್ಳಲ್ಲ.
ಅವ್ರಿಗೆ ಶಿಕ್ಷೆ ಕೊಡಿ ಅಂತ ಮಾಡ್ತೀವಿ. ಸೊ ಈ ರೀತಿ ನೀವು ವರ್ಷ ಮಾಡ್ಕೊಳ್ಳಿ, ಉದ್ದೇಶಪೂರ್ವಕವಾಗಿ ಯಾರನ್ನೂ ತೇಜೋವಧೆ ಮಾಡಬಾರ್ದು, ಅವರ ಕೊಡುಗೆ ಅಪಾರವಾಗಿರುತ್ತೆ, ಅವ್ರು ಮಾಡಿದಾಗ ಅವ್ರನ್ನ ಶಿಕ್ಷೆ ಕೊಡಿ ಅಂತ ನಮ್ಮ ಒತ್ತಾಯ.
ಎಲ್ಲ ಕೇಳಿದ್ವಿ
ಬರ್ದಿದ್ದೀವಿ ಸರ್, ಇನ್ನು ಬರ್ದಿಲ್ಲ. ಈಗ ಟಿವಿ ಪ್ರೆಸ್ ನಿನ್ನೆ ತಾನೇ ಮೀಟಿಂಗ್ ಮಾಡಿದ್ರು, ಪ್ರೆಸ್ ಮೀಟ್ ಮಾಡೋದನ್ನ ಮಾಡಿದ್ದೀವಿ. ಇನ್ನೊಂದು ಚರ್ಚೆ ಮಾಡಿ ಸರ್, ಮುಖ್ಯಮಂತ್ರಿಗಳು ಕೂಡ ಇದ್ರ ಇದ್ರ ಬಗ್ಗೆ ನಾವು ಸೂಚನೆ ಮಾಡ್ತೀವಿ ಸರ್.
ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಯವರಿಗೆ ಇಬ್ಬರಿಗೂ ನಾವು ಲೆಟರ್ ಮಾಡುವಂತ ಮಾರ್ಕ್ ಮಾಡಿದ್ವಿ.
ನಾವು ಪತ್ರ ಬರೀತೀವಿ.
ಮತ್ತೆ ಜಿಲ್ಲಾಧಿಕಾರಿಗಳು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಅವ್ರಿಗೇನೋ ರಾಜಕಾರಣಿಗಳು ಅವ್ರಿಗೆ ಅವಮಾನ ಅಂತ ಕೆಲಸಗಳು ಆಗಬಾರ್ದು ಅನ್ನೋದು ಒಂದೇ ನಮ್ಮ ಏಕೈಕ ದೃಷ್ಟಿ.
ಸೊ ಅವ್ರು ಇಳಿ ವಯಸ್ಸಿಗೆ ರಾಜ ದೇವೇಗೌಡರು ಇಳಿ ವಯಸ್ಸಿಗೆ ಅವ್ರು ರಾಜಕಾರಣ ಮಾಡಿದ್ದಾರೆ, ಇಷ್ಟು ವರ್ಷ ರಾಜಕಾರಣ ಮಾಡಿದ್ದಾರೆ, ಅವ್ರ ದೇಶಕ್ಕೆ ರಾಜ್ಯಕ್ಕೆ ಅವರದೇ ಆದ ಸೇವೆ ಇದೆ. ದಯಮಾಡಿ ಅಂತ ವ್ಯಕ್ತಿತ್ವಕ್ಕೆ ದಯವಿಟ್ಟು ಅಪಚಾರ ಮಾಡಬೇಡಿ ಅಂತ ನಾವು ಈ ಮೂಲಕ ಕೇಳ್ತಾ ಇದ್ದೀವಿ ಸರ್.
ಅದು ಸರ್ಕಾರ ಅವ್ರ ಅಂಡರಲ್ಲಿ ಇರುತ್ತಲ್ವಾ, ಸೈಬರ್ ಅವ್ರಿಗೆ ಬರುತ್ತಲ್ವಾ, ಕಂಟ್ರೋಲ್ ಮಾಡ್ಬೋದಲ್ಲ. ಈಗ ಮೊನ್ನೆ ಸಿದ್ದರಾಮಯ್ಯನವ್ರಿಗೇನೆ ಮೊನ್ನೆ ಯಾವ್ದೋ ಒಂದು ಇಶ್ಯೂನಲ್ಲಿ ನೀವೇ ನೋಡಿದಿರಿ, ಫೇಕ್ ಡಿಪ್ ಕೇಸ್ ಅಂತೇಳಿ ಅವನಿಗೆ ಪನಿಷ್ಮೆಂಟ್ ಆಯ್ತಲ್ಲ ಅವನಿಗೆ ಬ್ಯಾಂಗ್ಳೂರಲ್ಲಿ.
ಸರ್ಕಾರ ಒಂದು ಆದೇಶ ಹೊರಡಿಸ್ಬೋದಲ್ಲ,
ಸೊ ಆ ರೀತಿ ಮಾಡಿ ನೀವು ಸರ್ಕಾರದವರು ಉತ್ತೇಜನ ಕೊಡೋ ಥರ ಮಾಡಬಾರ್ದು ಅಂತ ನಮ್ಮ ಅನಿಸಿಕೆ ಸರ್.
ಇಲ್ಲ, ಈಗ ಕೆಲವು
ಮಾತಾಡೋದಂದ್ರೆ ಈಗ ಕುಮಾರ್ ಅವ್ರು ಆಲ್ರೆಡಿ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಕೊಟ್ಟಿದ್ದಾರೆ, ಮತ್ತೆ ಅವ್ರನ್ನ ಪಕ್ಷದ ಅಮಾನತು ಮಾಡಿದಾರಲ್ಲ.
ಪಕ್ಷದ ಪರವಾಗಿ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆಲ್ರೆಡಿ ಕೊಟ್ಟಿದ್ದಾರೆ.
ಕಾನೂನು ಪ್ರಕಾರ ಏನೇನು ಮಾಡಬೇಕು ಪಕ್ಷದ ವತಿಯಿಂದ ಅದೆಲ್ಲ ಮಾಡಿದಾರ ಅವರು. ಸೊ ಎಸ್ ಐ ಟಿ ಕೊಟ್ಟ ಮೇಲೆ ಇವ್ರು ಏನ್ ಮಾಡ್ಬೇಕಿತ್ತು?
ತನಿಖೆ ಹಾದಿಯಲ್ಲಿದ್ದಾಗ ಯಾವುದೇ ರೀತಿ ಸ್ಟೇಟ್ಮೆಂಟ್ ಕೊಡಬಾರ್ದು ಅನ್ನೋದು ಒಂದು ವಿಚಾರ.
ಆಮೇಲೆ ಸರ್, ಈಗ ತನಿಖೆ ಮೊದಲನೇ ಹಂತದಲ್ಲೈತೆ, ತನಿಖೆ ಈಗ ಫಸ್ಟ್ ಸ್ಟೇಜಲ್ಲಿ ಎಂಟರ್ ಆಗೈತೆ.
ತನಿಖೆ ನಡೀತಾ ಇದೆಯಲ್ಲ, ಮಾಡ್ಲಿ ಬಿಡಿ, ಆಮೇಲೆ ಕೊಡ್ತಾರೆ ಅವ್ರ ಸ್ಟೇಟ್ಮೆಂಟ್.
ಸೊ ಆಗ್ಲೇ ಅವರೆಲ್ಲ ಇವ್ರದ್ದು ಇವ್ರದೇ ತಪ್ಪು, ಇವ್ರದೇ ಇದು ಎಲ್ಲ ಇವರೇ ಕುಮ್ಮಕ್ಕು ಅಂತ ಹೇಳಿದ್ರೆ ಯಾವ ಅರ್ಥ ಬರುತ್ತೆ?
ಇನ್ನು ಇನ್ನೊಬ್ರು ಯಾರು ಹೇಳಿದ್ದಾರೆ ದೇವೇಗೌಡರನ್ನ ಫಾರಿನ್ ಕಟ್ಸು ಅಂತ ಹೇಳಿದ್ದಾರೆ ಸರ್. ನಗ್ ನಗಲ್ವಲ್ಲ ಸರ್, ದೇವೇಗೌಡರನ್ನ ಫಾರಿನ್ ಕಟ್ಸ್ಕೋಗಿದ್ದಾರೆ ಸರ್.
ಸರ್ಕಾರ ಯಾರ ಕೈಲಿದೆ ಸರ್?
ಹಾ
ದೇವೇಗೌಡರು ಕೂತ್ಕೊಂಡು ಸರ್ಕಾರ ನಡೆಸ್ತಿದಾರ ಅಲ್ವಾ ಸರ್? ದೇವೇಗೌಡರೇ ಸರ್ಕಾರ ನಡೆಸ್ತಲ್ವಲ್ಲ? ಸರ್ಕಾರ ನಡೆಸ್ತಾ ಇರೋರು ಭಾರಿ ಜವಾಬ್ದಾರಿತ ನಡ್ಕೋಬೇಕಾಗುತ್ತೆ. ಈ ಥರ ನಮ್ಮ ನಾಡು ಕಂಡ ಹಿರಿಯ ಮುತ್ಸದ್ದಿ ಈ ಥರ ತೊಂದರೆ ಕೊಡಬಾರ್ದು, ಅವ್ರ ಹೆಸರು ಕಳಂಕ ಬರೋದರ ಥರ ನೋಡ್ಕೊಳ್ಳೋದು ರಾಜ್ಯ ಸರ್ಕಾರದ ಒಂದು ಜವಾಬ್ದಾರಿನೇ. ಇದೇ ನೀರಾವರಿ ವಿಚಾರ ಬಂದಾಗ ಇದೇ ಸಿದ್ದರಾಮಯ್ಯನವ್ರನ್ನ ಕರೆದು ನಿಮ್ಮ ಮನಸ್ಸಿಗೆ ಅಭಿಪ್ರಾಯ ಹೇಳಿ ನೀವು ಬೆಂಬಲ ಬೇಕು ಅಂತ ಕೇಳಿದ್ರು. ಈ ವಿಚಾರದಲ್ಲಿ ಯಾಕೆ ಕೇಳೋದಿಲ್ಲ? ಇದನ್ನ ಅದೇ ಥರ ಪರಿಗಣನೆ ತಗೊಳ್ಳಿ ನೀವು. ನಮ್ಮ ಹಿರಿಯ ರಾಜಕಾರಣಿ ಹಂಗೆಲ್ಲ ಮಾತಾಡ್ಬೇಡಿಯಪ್ಪ ಅಂತೇಳಿ ಅವ್ರ ಪಕ್ಷದವ್ರಿಗೆ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷದವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಪ್ರತಿಭಟನೆ ಮಾಡುವಾಗ ನ್ಯಾಯಯುತ ಪ್ರತಿಭಟನೆ ಮಾಡ್ತಾ ಇಲ್ಲ ಅವರು.
ಈಗ
ಇರುತ್ತಲ್ಲ ಸರ್, ಯಾರು ದೇವೇಗೌಡರ ಬಗ್ಗೆ ಅವಹೇಳನ ಮಾಡ್ತಾರೆ, ಅವ್ರನ್ನ ನಿಂದಿಸಿ ಮಾಡ್ತಾರೆ, ಅವ್ರ ವಿರುದ್ಧ
ಮಾಡಬಾರ್ದು.
ಮಾಡಬೇಡಿ ಅಂತೇಳಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಮಾಡಬೇಡಿ
ದೇವೇಗೌಡರ
ಮುಂದುವರ್ಸರೆ ನಾವು ಸಹ ಕರ್ನಾಟಕ ರಾಜ್ಯದಲ್ಲಿ ನಮ್ಮದೇ ಸಂಘಟನೆ, ರಾಜ್ಯ ವಕೀಲ ಸಂಘ ಇದೆ, ಜಿಲ್ಲಾ ವಕೀಲ ಸಂಘ ಇದೆ, ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಈ ಮೂಲಕ ತಮ್ಗೆ ಎಚ್ಚರಿಕೆ ಜೊತೆಗೆ ಮನವಿ ಕೊಡ್ತಾ ಇರೋದು ಏನಂತಂದ್ರೆ, ಯಾವುದೇ ಕಾರಣಕ್ಕೂ ನೀವು ಸಹ ದುರುಪಯೋಗ ಪಡಿಸ್ಕೋಬೇಡಿ, ಅವ್ರಿಗೆ ಹೆಸರಿಗೆ ಕಳಂಕ ತರುವಂತ ಕೆಲಸ ಮಾಡ್ಬೇಡಿ. ನಮ್ಮ ಉದ್ದೇಶ ಒಂದೇನೆ, ಏನು ಅಂತಂದ್ರೆ ಕೆಟ್ಟವ್ರಿಗೆ ಅವ್ನು ಏನಕ್ಕೆ ತಪ್ಪು ಕೆಲಸ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಶಿಕ್ಷೆ ಆಗಲಿ ಅಂತ.
ಸರ್ ಶಿಕ್ಷೆ ಆಗ್ಲಿ, ತಪ್ಪು ನೋಡಿ ಸರ್, ತಪ್ಪು ಮಾಡಿದರೆ ಮೇಲೆ ಶಿಕ್ಷೆ ಆಗ್ಲಿ. ಅದರಲ್ಲಿ ನೂರಕ್ಕೆ ನೂರು ನಮ್ಮ ಸಂಘ ಬೆಂಬಲ ಕೊಟ್ಟೆ ಕೊಡುತ್ತೆ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ನಾವು ಅವ್ರನ್ನ ಸಮರ್ಥನೆ ಮಾಡ್ತಾ ಇಲ್ಲ. ದೇವೇಗೌಡರ ಸನ ಇಲ್ಲ ಸಲದ ಆರೋಪ ತರಬೇಡಿ.
ಈಗ ಸರ್ಕಾರ ಅವ್ರ ಕೈಲೈತೆ, ಜಿಲ್ಲಾಡಳಿತ ಅವ್ರ ಕೈಲೈತೆ, ಹೇಳ್ಬೇಕು, ಅವ್ರು ಮಾಹಿತಿ ಕೊಡಬೇಕು. ಈ ಥರ ಎಲ್ಲ ಆಗದೆ ನೋಡ್ಕೊಳ್ಳಿ, ನೀವು ಮಾಡಬೇಕು ಅಂತ ಹೇಳ್ಬೇಕು ಅವ್ರಿಗೆ.
ಈಗ ಕುಮಾರ್
ದೇವೇಗೌಡರ ವಿಚಾರವಾಗಿ ಮಾತ್ರ ಇಲ್ಲಿ ಪ್ರೆಸ್
ಗುರುರಾಜ್
ದೇವೆ ದೇವೇಗೌಡರ ವಿಚಾರವಾಗಿ ಮಾತ್ರ ಇಲ್ಲಿ ನಾವು ಪ್ರೆಸ್ ಮೀಟ್ ಕರ್ತೀವಿ ಸರ್. ನಮ್ಮ ಜನಾಂಗದ ಹಿರಿಯ ಮುತ್ಸದ್ದಿ, ಅವ್ರಿಗೆ ಸುಮ್ಮನೆ ಆದಿ ಬೀದಿಲಿ ಅವಮಾನಕರವಾಗಿ ಅವ್ರನ್ನ ವಿಕೃತವಾಗಿ ಚಿತ್ರ ಅದನ್ನ ಮಾಡ್ಬೇಡಿ ಅಂತ. ಅದು ವೈಯಕ್ತಿಕ ಕುಮಾರಸ್ವಾಮಿ ಅವ್ರು ಕೊಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ, ಅದು ತನಿಖೆ ಬರ್ತದೆ ಸರ್.
ಅಲ್ಲಲ್ಲ ಸರ್, ಅಲ್ಲ, ನಾನು ಹೇಳ್ತಾ
ನಮ್ದು ಅದು ದೇವೇಗೌಡರ ವಿಚಾರವಾಗಿ
ದೇವೇಗೌಡರ ಬಗ್ಗೆ ಅವಹೇಳನ ಮಾತಾಡಬೇಡಿ, ನಿಂದಿಸುವಂತ ಕೆಲಸ ಮಾಡಬಾರ್ದು ಅಂತ ಹೇಳಿ.
ಅಲ್ಲಲ್ಲ, ನೀವ್ ಹೇಳ್ತಾ ಇದ್ದೀರಿ ಸರ್.
ಇದು ಕುಮಾರ್ ಅವ್ರ ಸ್ಟೇಟ್ಮೆಂಟ್ ಕೊಳ್ಳಿ, ಡಿ ಕೆ ಶಿವಕುಮಾರ್ ಅವ್ರ ಸ್ಟೇಟ್ಮೆಂಟ್ ಕೊಳ್ಳಿ,
ಅಲ್ಲಲ್ಲ, ಒಂದ್ ನಿಮಿಷ
ಅದು ಸತ್ಯಾಸತ್ಯತೆ ಎಸ್ I T ಅವರು
ನಮಗೂ ನಮಗೂ ಸಂಬಂಧ ಇಲ್ಲ.
ಎಸ್ I T ತನಿಖೆ
ಕೇಳ್ತಾರೆ ಸರ್.
ಅವರು ಎಸ್ I T ಅವರು ಅವ್ರ ಪಾರ್ಟಿ ಮಾಡ್ಲಿ ಸ್ಟೇಟ್ಮೆಂಟ್
ಅದು ರಾಜಕೀಯ ಕೆಸರಾಟ.
ನೀವ್ ಹೇಳ್ತಾ ಸರ್, ನೀವ್ ಹೇಳ್ತಾ
ಸರ್, ಇದು ಎಲ್ಲರಿಗೂ ಅನ್ವಯ
ನೀನೇ
ಖಂಡಿತ ಖಂಡಿತ
ಆಗುತ್ತೆ ಸರ್.
ಸರ್, ಎಲ್ಲಾರ್ಗು ಡಿ ಕೆ
ಇದು
ಖಂಡಿತ ಖಂಡಿತ
ಶಿವಕುಮಾರ್ ಆದ್ರೂ ಅಷ್ಟೇನೆ, ಇನ್ನೊಬ್ರು ಆದ್ರೂ ಅಷ್ಟೇನೆ, ಎಲ್ಲವೂ ಸೇರಿಸಿ ಹೇಳ್ತಾ ಇರೋದು. ಈ ವಿಚಾರವಾಗಿ ದೇವೇಗೌಡರ ಹೆಸರನ್ನ ಎಳೆದು ತರಬೇಡಿ,
ನಿಮ್ಮ ರಾಜಕಾರಣ ಇದೆ, ರಾಜಕಾರಣ ಮಾಡಿ ಸರ್.
ಮಾಡ್ಕೊಳ್ಳಿ,
ದಯಮಾಡಿ ದಯ ದೇವೇಗೌಡರ ಹೆಸರನ್ನ ಈ ವಿಚಾರದ ತರಬೇಡಿ ಅಂತ ನಾವು ಹೇಳ್ತಿದ್ದೇವೆ
ತರಬೇಡಿ ಅಂತ ಅಷ್ಟೇನೆ
ಸರ್. ಈಗ ಡಿ ಕೆ ಶಿವಕುಮಾರ್ ಅವರು ಸರ್ಕಾರದ ಫಲಾನುಭವಿ ಮುಖ್ಯಮಂತ್ರಿ ಆಗಿದಾರಲ್ವಾ, ಅವರು ಒಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋಂಥವ್ರು. ಈಗ ಅವರೇನೆ ವಹಿಸಿರುವಂತ ಎಸ್ ಐ ಟಿ ತನಿಖೆಗೆ ಅವರೇ ವಹಿಸಿರೋದು. ಸೊ ಅವರೇ ವಹಿಸಿದ್ಮೇಲೆ ಮತ್ತೆ ಯಾಕೆ ನೀವು ವೈಯಕ್ತಿಕವಾಗಿ ಮಾತಾಡ್ತಾ ಇದ್ದೀರಾ? ವೈಯಕ್ತಿಕ ವಿಚಾರ ಯಾಕೆ ತರ್ತಾ ಇದ್ದೀರಾ? ಕಾನೂನಿದೆ, ಸರ್ಕಾರ ನಿಮ್ದಿದೆ, ಕಾನೂನಲ್ಲಿ ಏನು ನಿಮ್ ಶಿಕ್ಷೆ ಅನ್ಭವಿಸೋದು ಅದು ಮಾಡಿ. ಸರ್ಕಾರ ನಿಮ್ದೇ ಇದೆ, ಅದು ಯಾಕೆ ಹಿಂದೆ ಮಾಡ್ತೀರಾ? ವೈಯಕ್ತಿಕವಾಗಿ ಇಟ್ಕೊಂಡು ಚುನಾವಣೆ ಸಮಯದಲ್ಲಿ ಚುನಾವಣಾ ಅಸ್ತ್ರ ಯಾಕೆ ಯಾಕೆ ಬಳಸ್ಕೊತೀರಾ ಇದನ್ನ? ದಯವಿಟ್ಟು ಆ ಅಸ್ತ್ರವಾಗಿ ಬಳಸ್ಕೋಬಾರ್ದು ಅಂತ ನಮ್ಮ ಒಂದಿದು.
ಸರ್. ಇಲ್ಲಿ ಕಳಂಕ ಈ ವಿಚಾರ ತರಬಾರ್ದು ಅನ್ನೋದು ಮೂಲ ಉದ್ದೇಶ ಅಲ್ಲ. ನಾವ್ ಹೇಳ್ತಾ ಇರೋದು ದೇವೇಗೌಡರನ್ನ ಬೇರೆ ಬೇರೆ ಭಾಷೆಯಲ್ಲಿ ನಿಂದಿಸುವಂಥದ್ದು, ಅವ್ರ ಚಿತ್ರನ ಬೇರೆ ಬೇರೆ ರೀತಿ ವೈಭವೀಕರಿಸ್ತಾ ಇರೋದು, ಇದೆಲ್ಲ ಸಮಾಜದಲ್ಲಿ ಯಾರು ಒಪ್ಪುವಂಥ ಕೆಲಸಗಳಲ್ಲ. ಅದನ್ನ ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋದು. ನೀವು ಹೇಳೋದು ಕರೆಕ್ಟ್, ಹೌದು, ಒಳ್ಳೆ ಕೆಲಸ ಮಾಡಿ ದೇವೇಗೌಡರು ಬರುತ್ತೆ. ಕುಮಾರವ್ರು ಮೊನ್ನೆ ಹೇಳಿದ್ರಲ್ಲ, ಈಗ ಫ್ಯಾಮಿಲಿ ಅಂತ ಬಂದಾಗ ಬೇರೆ ಬೇರೆ ಆದಾಗ ರೇವಣ್ಣವ್ರ ಕುಟುಂಬ, ದೇವೇಗೌಡರ ಹೆಸರು ಬಂದಾಗ ನಾವೆಲ್ಲ ಒಟ್ಟಿಗೆ ಕುಟುಂಬ ಅಂತೇಳಿ. ಸೊ ರೇವಣ್ಣವ್ರ ಕುಟುಂಬ ಅಂತ ಬಂದಾಗ ಅವ್ರಿಗೆ ಹೇಳಿದಾರಲ್ಲ, ಅವರು ತಪ್ಪು ಮಾಡಿದ ಒಂದು ಶಿಕ್ಷೆ ಆಗಲಿ ಅಂತೇಳಿ. ಬಟ್ ನಾವ್ ಹೇಳ್ತಾ ಇರೋದು ಇಲ್ಲಿ ಇಷ್ಟೇ, ನಮ್ಮ ದೇಶ ಕಂಡ ಅಪ್ರತಿಮ ನಾಯಕ, ಆ ವಿಚಾರದಲ್ಲಿ ಎರಡು ಮಾತಿಲ್ಲ. ಅದರಿಂದ ಅವರು ಈ ವಿಚಾರವಾಗಿ ಮಧ್ಯಕ್ಕೆ ಯಾರು ತರಬೇಡಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ.
ಪ್ರಜ್ವಲ್
ಈಗ ಮಾನ್ಯ ಸಿದ್ದರಾಮಯ್ಯವರು ಮೊನ್ನೆ ಹೇಳಿದ್ದಾರೆ, ಮೊದಲು ಆ ಚಿತ್ರ ನಸಲಿ ಅಕಲಿ ಅಸಲಿಯೋ ನಕಲಿ ನಿರ್ಧಾರ ಆಗಲಿ, ಆಮೇಲೆ ತನಿಖೆ ಮುಂದುವರ್ಸೋಣ, ಎಸ್ ಐ ಟಿ ಕೊಟ್ಟಿದ್ದೀವಿ ಅಂತೇಳಿ. ಇನ್ನೂ ತನಿಖೆ ಹಂತದಲ್ಲಿದೆ, ಸಂಪೂರ್ಣ ಆಗಲಿ. ಸಂಪೂರ್ಣ ಆದಮೇಲೆ ತಪ್ಪಿತಸ್ಥ ಯಾರು, ಆರೋಪಿ ಯಾರು, ಯಾವ ಶಿಕ್ಷೆ ಕೊಡೋಲ್ಲ, ಕಾನೂನು ಬದ್ಧ ಕಾನೂನು ಪ್ರಕಾರ ಏನು ಮಾಡ್ಬೇಕು ಮಾಡ್ತಾರೆ ಅದನ್ನ.
ಅಲ್ಲ ಇಲ್ಲ, ಪ್ರಜ್ವಲ್ ತಪ್ಪು ಮಾಡಿದ್ದಾನೆ ಅಂತಲ್ಲ ಸರ್.
ಒಬ್ರು ಒಬ್ರು ಮಾತಾಡಿ, ಒಬ್ರು.
ಈಗ ಎಕ್ಸಾಂಪಲ್ ಹೇಳ್ತೀನಿ, ಈಗ ಈಗ ತನಿಖೆ ನಡೀತಾ ಇದೆ ಸರ್. ತನಿಖೆಯಲ್ಲಿ ಆರೋಪಿ ಯಾರೇ ಆಗ್ಲಿ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಲಿ ಅಂತ ನಾವು ಕೇಳ್ಬೋದು ಸರ್. ರಿಟರ್ನ್ ಬರಲ್ಲ. ಕಾನೂನು ಪ್ರಕಾರ ಯಾರು ತಪ್ಪು ಮಾಡಿದರೆ ಅವ್ರು ಶಿಕ್ಷೆ ಆಗಲಿ ಸರ್.
ಕಾರಣಕ್ಕೂ ಈ ಸಂಬಂಧವಾಗಿ ತರಬೇಡಿ, ಅದೊಂದೇ ನಮ್ಮ ಮನವಿ. ಅದೊಂದು ಪಾಯಿಂಟ್ಗೆನೆ ಇವತ್ತು ನಾವು ಮೇನಾಗಿ ಇಲ್ಲಿ ಕರ್ಕೊಂಡು.
ಅಲ್ಲ, ದೇವೇಗೌಡರು
ತಾತ ಮಾಡಿರ್ತಾರೆ, ನಾನು ತಪ್ಪು ಮಾಡಿದ್ರೆ ನಮ್ಮ ತಾತನ ದೋಷ ಎಷ್ಟು ಸರಿ ಸರ್.
ಅಲ್ಲ, ಈಗ ದೇವೇಗೌಡರು ಒಬ್ಬ ಪ್ರಧಾನಿ
ಈಗ ಅವ್ರೀಗ ಈಗ ಪ್ರಜ್ವಲ್ ರೇವಣ್ಣ ಸಂಸದರಾಗಿದೆ ಸರ್, ದೇವೇಗೌಡರು ಮೊಮ್ಮಗ ಸೆಕೆಂಡ್ರಿ ಸರ್. ಈಗ ಅವರೊಬ್ಬ ಸಂಸದರಾಗಿದ್ದಾರೆ. ಸಂಸದ ಯಾವ ಸರ್, ಲಾಸ್ಟ್ ಟೈಮ್ ಅವರು ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿಯಾಗಿ ಸಂಸದರಾಗಿದ್ದಾರೆ. ಈಗ ಅವ್ರದೇ ವೈಯಕ್ತಿಕವಾದ ಒಂದು ಇದೆ ಸರ್. ಈಗ ದೇವೇಗೌಡರನ್ನ ಹೇಳ್ಕೊಟ್ಟಿದ್ದಾರೆ ಸರ್, ಪ್ರಜ್ವಲ್ ಅವ್ರಿಗೆ ಈ ತರ ಮಾಡಿ ಅಂತ ಹೇಳಿದ್ರ ಇಲ್ಲ ತಾನೆ? ಈ ಈ ರೀತಿ ಹೇಳ್ಬೇಕಾದ್ರೆ ದೇವೇಗೌಡ ಹೆಸರು ಆಗ್ತಿರ್ತೀರಾ?
ಸರ್, ದೇವೇಗೌಡರು
ಇದು ಆರೋಪ ಇನ್ನೂ ಸಾಬೀತಾಗಿಲ್ವಲ್ಲ, ಇರೋದು ಸಾಬೀತಾದ್ಮೇಲೆ ಮಾತಾಡೋಣ ಬಿಡಿ ವಿಚಾರವಾಗಿ.
ಯಾಕಂದ್ರೆ ಈ ಪ್ರ- ದೇವೇಗೌಡರ ಒಂದ್ ಬೇರೆ ರೀತಿ ಭಾವನೆ.
ಅಲ್ಲ ಸರ್,
ಅವ್ರು ಹೇಳಿ ಇನ್ನು ಆರೋಪ ಸಾಬೀತಾಗಿಲ್ಲ.
ಆರೋಪ ಸಾಬೀತು
ಸೊ ಅದರಿಂದ ಹಿರಿಯ ಜೀವಕ್ಕೆ ಆ ಥರ ತೊಂದರೆ ಕೊಡೋದು, ಮನಸ್ಸು ನೋವು ಮಾಡೋಂಥ ಕೆಲಸಗಳು ಮಾಡಬೇಡಿ.
ಸರ್. ಅಲ್ಲ, ಈಗ ಅಲ್ಲ ಹೇಳಿದ್ದು ಈಗ
ಅದು ಇಲ್ಲಿ ದೇವೇಗೌಡರು ಹೆಸರು ಬಳಸಬೇಡಿ ಮಾಡಬೇಡಿ ಅಂತಲ್ಲ, ದೇವೇಗೌಡರು ನಿಂದನೆ ಮಾಡೋಂಥ ಕೆಲಸಗಳು ನಡೀತಾ ಇದೆಯಲ್ಲ, ಅದು ಮಾಡಬಾರ್ದು.
ದೇವೇಗೌಡರು ನಿಂದನೆ ಮಾಡ್ತಾರೆ.
ಭಾವಚಿತ್ರ ವಿಪರೀತ ಇದು ಒಂಥರ ವಿಪರೀತ ವಿಪರೀತ ಸರ್.
ದೇವೇಗೌಡರು ನಿಂದನೆ ಮಾಡೋಂಥ ಕೆಲಸ ಮಾಡಬೇಡಿ. ಆ ಹಿರಿಯ ಜೀವಕ್ಕೆ ಮನಸ್ಸಿಗೆ ನೋವಾಗುವಂಥ ಕೆಲಸಗಳು ಮಾಡಬೇಡಿ.
ಸರ್, ಚುನಾವಣೆ ಅಲ್ಲ ಅಲ್ಲ
ವಕ್ತಾರರು ಕೇಳಬೇಕು. ದಯಮಾಡಿ ಸಂಘದಿಂದ ದೇವೇಗೌಡರಿಗೆ ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಎಲ್ಲ ಇದು ವಿಷಾಂತರ ಆಗಬಾರ್ದು. ನಾವು ದೇವೇಗೌಡರು ಹಿರಿಯ ಜೀವಿ, ತೊಂಬತ್ತೆರಡು ತೊಂಬತ್ಮೂರು ವಯಸ್ಸಿನವರು, ನಾವು ನಮ್ಮ ಸಮಾಜಕ್ಕೊಂದು ಹಿರಿಯ ಚೇತನ.
ಸರ್, ದೇವೇಗೌಡ ದೇವೇಗೌಡರು ಮಾತ್ರ ಅಲ್ಲ, ಈ ಒಂದು
ಕೆಂಪೇಗೌಡರು ಕೂಡ ಕೆಂಪೇಗೌಡರು ಇರೋದು ಅವ್ರ ವಿಚಾರ ಸರ್, ಅವ್ರ
ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಹೂವು ಹಬ್ಬ ಸುದ್ದಿ ಬರ್ತಾ ಸತ್ಯ. ಅದು ನೀವ್ ಹೇಳಿದ್ಮೇಲೆ ಎಲೆಕ್ಷನ್ ಆದ್ಮೇಲೆ, ಅಂದ್ರೆ ಬಿಫೋರ್ ಒನ್ ಡೇ ಆಯ್ತು ಅದು.
ಹೌದು ಸರ್.
ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಅವ್ರದ್ದೇನೋ ನೀವೆಲ್ಲ ಹೇಳಿದ್ಮೇಲೆ ರಾಜ್ಯ ಮಟ್ಟದ ಸುದ್ದಿ ಆಯ್ತು, ಇದೆಲ್ಲ ಪೇಪರ್ ಪತ್ರಿಕೆಲೆಲ್ಲ ಬಂತು. ಬಟ್ ಅವ್ರಿಗೇನೋ ಮುಂಚೆ ಬುಕ್ ಆಯ್ತಂತ ಅದು ಪ್ರವಾಸ ಹೊರಗಡೆ ಹೋಗ್ಬೇಕಾಗಿತ್ತು. ಅದು ಸಡನ್ ಆಗಿ ಬುಕ್ ಆಗಿರೋದಲ್ಲ, ಅದು ಮೂರ್ನಾಲ್ಕು ತಿಂಗಳಿಂದಲೇ ಬುಕ್ ಆಗಿರೋದು ಅದು.
ಅಲ್ಲ, ಅಷ್ಟು ಇಂಪಾರ್ಟೆಂಟ್ ಆ ಪ್ರವಾಸ ಅಂತ ಹಂಗಾದ್ರೆ. ನಮ್ ಸರ್ ಅದ್ರ ಬಗ್ಗೆ ನಮ್ಗೆ ಐಡಿಯಾ
ಸರ್
ಸರ್, ಅದ್ರ ಬಗ್ಗೆ
ಇಲ್ಲ.
ಈಗ
ಅದ್ರ ಬಗ್ಗೆ ಅದು
ನಮ್ಗೆ ಗೊತ್ತಿಲ್ವಲ್ಲ ಸರ್.
ಅವರೇ ಹೇಳಿಕೆ ಕೊಡ್ಬೇಕು ಅದ್ರ ಬಗ್ಗೆ.
ಸರ್ ಗುರುಗಳೇ, ಅದನ್ನ ಜೆ ಡಿ ಎಸ್
ಅದ್ರ ಬಗ್ಗೆ ಅವರೇ ಹೇಳಿಕೆ ಕೊಡ್ಬೇಕಷ್ಟೇ. ಅದ್ರ ಬಗ್ಗೆ ನಾವು ಆರೋಪ
ಈಗ ನಮ್ಮ ಅವರ ವೈಯಕ್ತಿಕ ವಿಚಾರನ ನಾವು
ಸರ್, ಈಗ ನೀವ್ ಹೇಳಿದ್ರಲ್ಲ
ಹೇಳ್ತಾ ಹೋಗ್ತಿದ್ದಾರೆ ಕರೀತಾ
ಮಾತಾಡೋಕ್ಕಾಗಲ್ಲ. ಈಗ ನಿನ್ನೆನೆ ಎಸ್ ಐ ಟಿ ಅವರಿಗೆ ಒಂದು ಲೆಟರ್ ಕಳಿಸಿದ್ದಾರೆ, ನಾನು ಬಂದು ವಿಚಾರಣೆ ಹಾಜರಾಗ್ತೀನಿ ಅಂತ, ಸರಿನಾ? ಸೊ ಅವರು ಅವರ ಏನ್ ವಿಚಾರ ಇದ್ರು ಅವರೇ ವೈಯಕ್ತಿಕ ಬಂದು ಹೇಳಿಕೆ ನೀಡ್ತಾರೆ. ಯಾಕಂದ್ರೆ ಅವರ ವೈಯಕ್ತಿಕ ವಿಚಾರನ ನಮ್ಮ ಸಂಘ ಆಗ್ಲಿ ನಾವಾಗ್ಲಿ ಹೇಳಕ್ ಬರಲ್ಲ.
ಸರ್, ಅಲ್ಲಲ್ಲ
ಈಗ ತನಿಖೆ ನಡೀತಾ ಇದೆ, ತನಿಖೆ ನಡೀತಿರುವ ಸಂದರ್ಭದಲ್ಲಿ ಅವರುಗಳು ಏನ್ ಹೇಳಿಕೆ ಕೊಡ್ಬೇಕು ಅದು ಕೊಡ್ತಾರೆ ಅವರು, ಆಯ್ತಾ?
ಸರ್, ಅಲ್ಲಲ್ಲ ನೀವು
ಮುಖ್ಯ ಅಧಿಕಾರಿಗಳಲ್ಲ, ನನ್ನ ಮಾತಾಡಿ ಸರ್, ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ನಾವು ಎಸ್ ಐ ಟಿ ತನಿಖಾಧಿಕಾರಿಗಳಲ್ಲ, ನಾವು ಮೈಸೂರು ಜಿಲ್ಲಾ ವಕೀಲ ಸಂಘದ ನಿರ್ದೇಶಕ ಸ್ಥಾನ ಕೂತ್ಕೊಂಡು ನಮ್ಮ ಸಮುದಾಯದ ಪರಮೋಚ್ಚ ನಾಯಕರಾದ ಎಚ್ ಡಿ ದೇವೇಗೌಡರ ಬಗ್ಗೆ ಈ ವಿಚಾರವಾಗಿ ತರಬೇಡಿ, ಇಲ್ಲ ಸಲದ ಆರೋಪ ಮಾಡಬೇಡಿ, ಮತ್ತೆ ಅವ್ರದ್ದು ಚಿತ್ರ ವ್ಯವೀಕರಿಸೋದು, ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಂದನೆ ಮಾಡೋದನ್ನ ಮಾಡಬೇಡಿ ಅನ್ನೋದು ಹೇಳೋದಷ್ಟೇ ನಮ್ಮ
ನಮ್ಮ ಒತ್ತಾಯ.
ಅಲ್ಲ. ಸರಿ ಸರ್, ನೀವ್ ಹೇಳಿದ
ನಾವು ಓಕೆ.
ಈಗ ನೀವು ಕೇಳೋ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋಕ್ಕಾಗಲ್ಲ, ಯಾಕೆ ಕೇಳ್ತಿ ಕೇಳಿ.
ಆಮೇಲೆ ಸರ್ ನಾವು ಪ್ರಜ್ವಲ್ ಪಕ್ಕ ವಕಾಲತ್ತಾಗಿ ಬಂದಿಲ್ಲ.
ನಾವು
ಎಲ್ಲ ಗೊತ್ತೆ ಸರ್, ವಿಚಾರಣೆ ನಡೀತಾ ಇದೆ. ಅದ್ರ ಬಗ್ಗೆ ಕಮೆಂಟ್ ಮಾಡೋದು ದೊಡ್ಡವರಲ್ಲ. ಅದ್ರ ಬಗ್ಗೆ ಸರ್ ಹೇಳಿದ್ನಲ್ಲ ಸರ್, ಈಗ
ಸರ್ ನೀವ್ ಹೇಳೋದು ಸರ್ ನೀವ್ ಹೇಳೋದನ್ನ ಎಲ್ಲ ನಮ್ಗೆ ಅರ್ಥ.
ಅವರು ಎಸ್ I T ಅವರು ಲುಕೌಟ್ ನೋಟಿಸ್ ಕೊಟ್ಟು
ಅವ್ರು ಬರ್ತಾ ಇದಾರೆ,
ಅವ್ರ ಪ್ರಶ್ನೆ ಮಾಡಿ
ಬರ್ತಿದಾರಲ್ಲ,
ಬರ್ತಾ ಇದಾರೆ.
ಸರ್, ಪ್ರಶ್ನೆ ನಾವು
ಬಂದು ಕೊಡ್ತಾರೆ ಬಿಡಿ ಸರ್.
ಪ್ರಶ್ನೆ ಬಂದಾಗ ನೀವೇ ಕೇಳಿ ಸರ್, ಅವ್ರು ಹೇಳಿಕೆ
ದೇವೇಗೌಡ ಸರ್.
ಪ್ರಶ್ನೆ ಮಾಡೋದ್ ಬಿಡಿ ಸರ್,
ಕೊಡ್ತಾರೆ.
ಸರ್, ದೊಡ್ಡ ಆಗಿ ನಮ್ ನೀವು ಅಷ್ಟೇ ಸರ್.
ಪ್ರಶ್ನೆ ಮಾಡೋದ್ ಬಿಟ್ಬಿಡಿ ಸರ್.
ಆರೋಪ ಸರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದಲ್ಲ ಸರ್, ಅದು ಚಿತ್ರ ಅಸಲಿ ನಕಲಿ ನಿರ್ಧಾರ ಮಾಡಲಿ, ಎಸ್ I T ತನಿಖೆ ಮಾಡ್ತಿದ್ದಾರೆ ಅವ್ರು ಹೇಳಿದಾರಲ್ಲ,
ಈಗ ಸರ್ ಒಂದು ತನಿಖೆ ಹಂತದಲ್ಲಿ ಇರ್ಬೇಕಾದ್ರೆ ಅದ್ರ ಬಗ್ಗೆ ಹೇಳಿಕೆ ಕೊಡೋದು ತಪ್ಪಾಗುತ್ತೆ ಸರ್.
ತಪ್ಪಾಗುತ್ತೆ ಸರ್ ಅದು.
ಯಾರೇ ಆಗಲಿ ಸರ್, ನಾವೇ ಆಗಲಿ ನೀವೇ ಆಗಲಿ, ಅದ್ರ ಬಗ್ಗೆ ತನಿಖೆ ಕೊಡೋದು ತಪ್ಪಾಗುತ್ತೆ.
ಸರ್, ನಮ್ಮ ನಿಲುವು ಇಷ್ಟೇ ಸರ್, ದೇವೇಗೌಡರು ನಿಂದನೆ ಮಾಡೋಂಥ ಕೆಲಸ ದಯವಿಟ್ಟು ಯಾರು ಮಾಡಬೇಡಿ. ಯಾಕೆಂದ್ರೆ ಮುಂದೆ ಇವೆಲ್ಲ ಬೇರೆ ಬೇರೆ ರೂಪದಲ್ಲಿ ಹೋಗ್ತವೆ.
ತೊಂಬತ್ತೆರಡು ತೊಂಬತ್ಮೂರು ವರ್ಷ.
ಸಮಾಜದಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸುದ್ದಿಗೋಷ್ಠಿ ಕರೆದು ಈ ವಿಚಾರ ತಿಳಿಸ್ತಾ ಇದ್ದೆ ಅಷ್ಟೇ. ಬೇರೆ ಎಲ್ಲೋ ಮಾತಾಡೋದು, ನಾವೇನೋ ಪ್ರತಿಭಟನೆ ಮಾಡೋದು, ಬೇರೆ ಬೇರೆ ರೂಪಕ್ಕೆ ಹೋಗೋದು ಹೋಗೋದು ಬೇಡ ಅಂತೇಳಿ.
ಅಲ್ಲ, ನೀವು ಪ್ರತಿಭಟನೆ ಮುಂದುವರೆಸ ಖಂಡಿತ ಪ್ರತಿಭಟನೆ ಮಾಡೇ ಮಾಡ್ತೀವಿ ಸರ್.
ಓಕೆ, ಅವರು ಮುಂದುವರ್ಸಿದ್ರೆ ನಾವು ಮಾಡ್ತೀವಿ.
ಸರ್ ನೋಡಿ,
ಅವರ ವಿರುದ್ಧವಾಗಿ ಅವ್ರಿಗೆ ಅವ್ರು ಯಾರಾದ್ರೂ ವಿಚಿತ್ರವಾಗಿ ನಡ್ಕೊಳ್ಳೋಂಥದ್ದು, ಅವ್ರಿಗೆ ವಿರುದ್ಧವಾಗಿ ಮಾಡೋ ಅಂತ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ.
ರಾಜ್ಯ ಸರ್ಕಾರ ಜಿಲ್ಲಾಡಳಿತ ಏನ್ ಮಾಡ್ತೈತೆ ಸರ್? ಮಾಡ್ಬೇಕಲ್ವ ಎಲ್ಲನೂ? ಇದೇ ಬೆಂಗಳೂರು ಮಾಡ್ಬೇಕು ಅಂತ ಹೇಳಿದ್ವಲ್ಲ.
Okay sir.